ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಹೇಳಿ.
ಸರ್, ಇದು ದೋಸ್ತ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹ್ಞೂ ಸರ್, ಎರಡು ಸಾವಿರದ ಹತ್ತೊಂಬತ್ತು ಮಾಡಲು.
ತೊಂಬತ್ತು. ಓನರ್ ಎಷ್ಟಾಗಿದ್ರಲ್ಲ ಗಾಡಿ?
Second owner.
Documents running ಇದೆಯಾ?
ಹ್ಞೂ ಸರ್, ಗಾಡಿ ಫ್ರೆಶ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಒಂದು ಲಕ್ಷ ಓಡಿದೆ ಸರ್.
ರನ್ನಿಂಗ್ ಎಷ್ಟಾಗಿದೆ ಅಂದರೆ?
ಒಂದು ಲಕ್ಷ.
ಒಂದು ಲಕ್ಷ ಹೊಡೆಯುತ್ತೆ.
ಹಾಂ.
ಓನರ್ ಎಷ್ಟಾಗಿದ್ದಾರೆ ಗಾಡಿದು?
Second owner.
Documents ಎಲ್ಲ ರನ್ನಿಂಗ್ ಇದೆ?
ಹ್ಞೂ ಸರ್, ಎರಡು ಫ್ರೆಶ್.
ಎಲ್ಲ ಫ್ರೆಶ್ ಐತೆ. ಲೋನ್ ಇದೆಯಲ್ಲ ಗಾಡಿ ಮೇಲೆ ಏನಾರ?
ಸರ್, ಇಲ್ಲ, ಫುಲ್ ಕ್ಯಾಶಲ್ಲಿ ಐತೆ.
ಲೋನ್ ಯಾವುದಿಲ್ಲ. ದೋಸ್ತಲ್ಲಿ ಯಾವುದು ವೇರಿಯಂಟ್ ಗಾಡಿ ಇದು?
Plus five ಬರುತ್ತೆ.
Plus five bolt, five bolt ಬರುತ್ತಾ?
ಹ್ಞೂ ಸರ್.
ಪವರ್ ಸ್ಟೀರಿಂಗ್ ಬರುತ್ತಲ್ಲ ಗಾಡಿದು?
ಹ್ಞೂ ಸರ್, ಪವರ್.
ಪವರ್ ಸ್ಟೀರಿಂಗ್ ಬರುತ್ತೆ. ಲೋನ್ ಯಾವುದಿಲ್ಲ ಅಣ್ಣ ಗಾಡಿ ಮೇಲೆ?
ಸರ್, ಇಲ್ಲ, ಲೋನ್ ಇಲ್ಲ.
ಲೋನ್ ಯಾವುದಿಲ್ಲ. ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿದು?
ಸರ್, ಗಾಡಿ ಮೈಲೇಜು ಒಂದು ಹನ್ನೆರಡು ಹದಿಮೂರು ಬರುತ್ತೆ.
ಮೂರು ಕೊಡುತ್ತಾ?
ಹನ್ನೆರಡು ಹದಿಮೂರು.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಅಣ್ಣ ಗಾಡಿಗೆ?
ಇಲ್ಲ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ. ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹ್ಞೂ ಸರ್, ಚೆನ್ನಾಗಿದೆ.
ಲೊಕೇಶನ್ ಬೈ ಗಾಡಿ ಇರೋದು?
ತುಮಕೂರಲ್ಲಿ ಸರ್.
ತುಮಕೂರು?
ಹ್ಞೂ ಸರ್.
ಅಲ್ಲಿ ಲೋಕಲಾ, ತುಮಕೂರು ಲೋಕಲ್?
ಹಾಂ, ತುಮಕೂರು ಲೋಕಲ್.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಸರ್, ಒಂದು ಆರು ಹತ್ತು.
ಎಷ್ಟು, ಆರು ಹತ್ತು ಹೇಳ್ತಾ ಇದ್ದೀರಾ?
ಹ್ಞೂ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಗಾಡಿ?
ಸರ್, ಒಂದು ಐದು ಎಂಬತ್ತು ಕೊಡ್ತೀನಿ ಸರ್, ಫೈನಲ್.
ಐದು ಎಂಬತ್ತಕ್ಕೆ ಆಗುತ್ತೆ?
ಹ್ಞೂ ಸರ್.
ಲೋನ್ ಸಿಗುತ್ತೆ ಗಾಡಿಗೆ?
ಹ್ಞೂ ಸರ್, ಸಿಗುತ್ತೆ.
ಲೋನ್ ಆಗುತ್ತೆ. ಐದು ಎಂಬತ್ತೆರಡು, ಒಂದು ನಾಲ್ಕು ಲಕ್ಷ ಆಗುತ್ತೆ ಲೋನು?
ಸರ್, ಆಗುತ್ತೆ, ಒಂದು ನಾಲ್ಕೂವರೆ ಆಗುತ್ತೆ.
ನಾಲ್ಕುವರೆ ಲೋನ್ ಮಾಡಿಸ್ಕೊಡ್ತೀರಾ?
ಹ್ಞೂ ಸರ್.
ಈಗ ಹೇಳ್ತಿರೋದು ಐದು ಎಂಬತ್ತಲ್ಲ?
ಹ್ಞೂ ಸರ್.
ಐದು ಎಂಬತ್ತು ಫೈನಲ್?
ಹ್ಞೂ ಸರ್.
ಎರಡು ಸಾವಿರದ ಎಷ್ಟು ಅಂದರೆ ಮಾಡಲ್ಲ?
ಹತ್ತೊಂಬತ್ತು, ಬಿ ಎಚ್ ಫೋರ್ ಗಾಡಿ, ಹಾಂ.
ಹತ್ತೊಂಬತ್ತರ ಮಾಡಲ್. ಹ್ಞೂ, ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಖಂಡಿತ.